ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧಂತೆ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರ್ಮಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಂತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ ಮಾಲಿಕ ಗದ್ಯ ರೂಪವಾಗಿದೆ. 180 ಗದ್ಯಗಳು ಸಕಲ ಶಾಸ್ತ್ರ ಪ್ರಮೇಯ ಸಾರವಾಗಿದೆ ರೂಪವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ಅತ್ಯಂತ ಮಹತ್ವವುಳ್ಳದ್ದಾಗಿದೆ. ಪುರಾಣ ಪುರುಷೋತ್ತಮದಲ್ಲಿ ಪ್ರಸ್ತುತ ನಾವು ಬ್ರಹ್ಮಪುರಾಣದ ಮುಂದಿನ ವಾಕ್ಯವನ್ನು ನೋಡುತ್ತಿದ್ದೆವು. ಅನಂತಡೋ ಮಂದರಸ್ಸೋ ಯದಾ ವೈವಸ್ವತಾಂತರಂ ಅಮೃತಾರ್ಥಂ ಸುಪರ್ಣಾಢೋ ರೈವತಸ್ಯಾಂತರೇ ಮನೋಃ. ಅನಂತೋಡೋ ಮಂದರಸ್ಸು ಯದಾ ವೈವಸ್ವತಾಂತರಂ ಅಮೃತಾರ್ಥಂ ಸುಪರ್ಣಾಢೋ ರೈವತಸ್ಯಾಂತರೋ ಮನೋಃ ಎಂಬುದು ಬ್ರಹ್ಮಪುರಾಣದ ವಾಕ್ಯ. ಶ್ರೀ ವೇದವ್ಯಾಸರು ಇಲ್ಲಿ ಪುರಾಣದ ಮಹತ್ವವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಅಂದು ತೋರಿಸಿದ ದಿವ್ಯ ಅಂಶ ನಾವು ಇನ್ನು ಹೆಚ್ಚಾಗಿ ಇಲ್ಲಿ ನೋಡಬಹುದಾಗಿದೆ. ಪ್ರಸ್ತುತ ಈ ಬ್ರಹ್ಮಪುರಾಣದ ವಾಕ್ಯ ಭಾಗವತದ 8ನೇ ಸ್ಕಂದ 6ನೇ ಅಧ್ಯಾಯದ 39ನೇ ಶ್ಲೋಕಕ್ಕೆ ಸಂಬಂಧಿಸಿದ್ದಾಗಿದೆ. ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣದ ವಾಕ್ಯವನ್ನು ಅಲ್ಲಿ ಉದಾಹರಿಸಿ ವಿಶೇಷಣವನ್ನು ನೀಡಿದ್ದಾರೆ. 8ನೇ ಸ್ಕಂದದ 6ನೇ ಅಧ್ಯಾಯದ 39ನೇ ಶ್ಲೋಕ ಹೀಗಿದೆ. ಅವರೋಪ್ಯ ಗಿರಿಂ ಸ್ಕಂದಾತ್ ಸುಪರ್ಣಃ ಪತತಾಂ ವರಃ ಯಯೌ ಜಲಾಂತ ಉತ್ಸೃಜ್ಯ ಹರಿಣಾ ಸ ವಿಸರ್ಜಿತಃ.
ಪಕ್ಷಿಗಳಲ್ಲಿ ಶ್ರೇಷ್ಠವಾದ ಸುಪರ್ಣನೆಂಬ ಗರುಡ ತನ್ನ ಹೆಗಲಿನಿಂದ ಬೆಟ್ಟವನ್ನು ಇಳಿಸಿ ನೀರಿನಲ್ಲಿ ಬಿಟ್ಟು ಶ್ರೀಹರಿಯಿಂದ ವಿವಜಿತ ಅಂತ ಅನುಜ್ಞೆಯನ್ನು ಪಡೆದವನಾಗಿ ಹೊರಟು ಹೋದನು. ಗರುಡ ತನ್ನ ಸ್ಥಾನವಾದ ವೈಕುಂಠದ ಅಮುಕ್ತ ಸ್ಥಾನಕ್ಕೆ ಹೋದನು ಎಂದರ್ಥ. ಪ್ರಸ್ತುತ 8ನೇ ಸ್ಕಂದದಲ್ಲಿ ಶ್ರೀ ವೇದವ್ಯಾಸ ದೇವರು ಅಮೃತ ಮಥನ ಎಂಬುದನ್ನು ವಿವರಿಸುತ್ತಿದ್ದಾರೆ. ಅಮೃತ ಮಥನ ಎಂಬುದು ಈಗಾಗಲೇ 7 ಮನ್ವಂತರದಲ್ಲಿ 2 ಮನ್ವಂತರ ಕಾಲದಲ್ಲಿ ನಡೆದಿದೆ ಎಂಬುದನ್ನು ಸೂಕ್ಷ್ಮವಾಗಿ ತಿಳಿಸುತ್ತಿದ್ದಾರೆ. ಅಮೃತ ಮಥನ ಕಾಲದಲ್ಲಿ ಮುಖ್ಯವಾಗಿ ಆ ಮಂದರ ಪರ್ವತವನ್ನು ಎತ್ತಿ ತಂದವ ಗರುಡದೇವರು. ಮಹಾಭಾರತದಲ್ಲಿಯೂ ಸಹ ಗರುಡದೇವರು ಮಂದರ ಪರ್ವತವನ್ನು ತಂದರು. ಆದರೆ ಸುಪರ್ಣ ಮತ್ತು ಅನಂತ ಅಂತ ಎರಡು ಹೆಸರಿಂದ ಕರೆಸಲ್ಪಟ್ಟಿರುವುದರಿಂದ ಈ ವಿಶೇಷಣವನ್ನು ತಿಳಿಸಬೇಕಾಗಿತ್ತು. ಶ್ರೀಮದಾನಂದ ತೀರ್ಥರು ಸುಪರ್ಣ ನಾಮದಿಂದ ಪ್ರಸಿದ್ಧನಾದವನೇ ಗರುಡ. ಸದಾ ತ್ವಯ ನಿತ್ಯ ಬಲತ್ವ ಹೇತುತೋ ಯೋ ಅನಂತ ನಾಮ ಗರುಡ ತದಂಸಕೆ. ಭಗವಂತನ ಅನುಗ್ರಹದಿಂದ ಸದಾ ಅನಂತ ಶಕ್ತಿಯುಳ್ಳವನಾದ್ದರಿಂದ ಅನಂತ ಎಂದು ಹೆಸರು, ಅನಂತನಾಮ ಗರುಡ ಎಂದು ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾನಂದ ತಿಳಿಸಿಕೊಟ್ಟಿದ್ದಾರೆ. ಉತ್ಪಾಟ್ಯ ಚ ಏಕೇನ ಕರೇಣ ಮಂದರೋ ನಿದಾಪಿಸ್ತತ್ವಂ ಸ ಸಹ ತ್ವಯ ಅವಹತ ಅನಂತಾಡ್ಯೋ ಮಂದರ ಸೇದಾ ವೈವಸ್ವತಾಂತರಂ ಅಮೃತಾರ್ಥಂ ಸುಪರ್ಣಾಢ್ಯೋ ವೈ ದೈವಸ್ಯಾಂತರೋ ಮನಃ. ಅಮೃತಕ್ಕಾಗಿ ವೈವಸ್ವತ ಮನ್ವಂತರದಲ್ಲಿ ಅನಂತನಾಮಕನಾಗಿ ಗರುಡ ಮಂದರವನ್ನು ಹೊತ್ತ, ರೈವತ ಮನ್ವಂತರದಲ್ಲಿ ಸುಪರ್ಣ ನಾಮಕನಾಗಿ ಅವನೇ ಗರುಡನ ಹೊತ್ತ ಎಂದು ವಿಷಯವನ್ನು ತಿಳಿಸಿದ್ದಾರೆ. ಇಲ್ಲಿ ಪುರಾಣ ಪುರುಷೋತ್ತಮ ಎಂಬುದಕ್ಕೂ ಮಂದರ ಪರ್ವತಕ್ಕೂ ಏನು ಸಂಬಂಧವಿದೆ, ಯಾತಕ್ಕೋಸ್ಕರ ನಾವು ತಿಳಿಯಬೇಕು ಎಂದರೆ, ಅಷ್ಟಮ ಸ್ಕಂದ ಅಮೃತ ಮಥನ ಕಾರ್ಯವನ್ನು ತಿಳಿಸ್ತಾ ಇದೆ. ಇಲ್ಲಿ ಪ್ರಧಾನವಾಗಿ ಉಪಯೋಗಿಸಿದ್ದು ಮಂದರ ಪರ್ವತ.
ಯಾವ ಕಾರ್ಯಕ್ಕೋಸ್ಕರ? ಅಮೃತ ಮಥನ. ಶ್ರೀ ಪುರಂದರದಾಸರು ಹೇಳಿರುವುದು ಪುರಾಣ ಪುರುಷೋತ್ತಮ. ಪುರಾಣ ಅಂತ ನಾವು ತಿಳಿದಾಗ ಹಿಂದಿನ ಘಟನೆಗಳನ್ನು ನಾವು ಚೆನ್ನಾಗಿ ಮನದಟ್ಟು ಮಾಡಿಕೊಳ್ಳಬೇಕು. ಪುರುಷೋತ್ತಮನ ಪಾತ್ರವನ್ನು ನಾವು ತಿಳಿಯಬೇಕಾದರೆ ಪುರಾಣದ ಆಳಕ್ಕೆ ನಾವು ಇಳಿದು ಚರ್ಚಿಸಬೇಕು. ನಮಗೆ ಇಂದಿನ ಏನು ನಡೀತದೆ, ವರ್ತಮಾನ ಕಾಲದಲ್ಲಿ ನಡೆಯುವುದು ಮಾತ್ರ ಸ್ವಲ್ಪ ಕಾಲ ನಮಗೆ ನೆನಪಿನಲ್ಲಿದ್ದು ಉಳಿಸಿ ಹೋಗ್ತಾ ಇದೆ. ನಿನ್ನೆ ಆಗಿದ್ದು 100% ಯಾರು ನೆನಪಿನಲ್ಲಿಟ್ಟುಕೊಂಡಿರುವುದಿಲ್ಲ, ಕೇವಲ ಒಂದೆರಡು ಅಂಶ ಮಾತ್ರ ನೆನಪಿನಲ್ಲಿರುತ್ತದೆ. ಹೀಗೆ ದಿನ ಕಳೆದಂತೆ ಈ ನೆನಪು ಸಹ ಮಾಸಿ ಹೋಗುತ್ತದೆ. ಇದು ಅಲ್ಪರಾದ ಜೀವರ ಲಕ್ಷಣ. ಆದರೆ ಭಗವಂತ ತನ್ನ ಲೀಲೆಯನ್ನು ಪ್ರತಿದಿನ ಪ್ರತಿ ಕ್ಷಣ ವಿಶ್ವಾದ್ಯಂತ ತೋರಿಸ್ತಾ ಇರ್ತಾನೆ. ಅದು ಸಕಲ ಜೀವರಿಗೂ ಅನುಕೂಲವಾಗುವಂತೆ ಅವನ ಲೀಲಾ ಪ್ರದರ್ಶನ ನಡೆಯುತ್ತದೆ. ಅದನ್ನು ಶ್ರೀ ವೇದವ್ಯಾಸ ದೇವರು ತೋರಿಸ್ತಾ ಇದ್ದಾರೆ. ದೇವತೆಗಳು ಕೋಟ್ಯಾಂತರ ವರ್ಷ ಅವರ ಮನುಷ್ಯನ ಅವಧಿಯಲ್ಲಿ ಬಾಳುವುದರಿಂದ ಅವರಿಗೆ ಲೀಲಾ ಪ್ರದರ್ಶನ ಮಾಡುವುದಕ್ಕೋಸ್ಕರವಾಗಿ ಭಗವಂತನು ಬಹುಕಾಲದಲ್ಲಿ ಬಹುರೂಪದಿಂದ ತನ್ನ ಲೀಲಾ ಪ್ರದರ್ಶನ ಮಾಡುತ್ತಾನೆ. ಇದರಲ್ಲಿ ಒಂದು ಅಮೃತ ಮಥನ ಎಂಬುದು. ಅಮೃತ ಮಥನ ಎಂಬುದು ಎರಡು ಕಾಲದಲ್ಲಿ ನಡೆದಿದೆ. ಒಂದು ಚಾಕ್ಷುಷ ಮನ್ವಂತರದಲ್ಲಿ, ಮತ್ತೊಂದು ವೈವಸ್ವತ ಮನ್ವಂತರದಲ್ಲಿ ನಡೆದಿದೆ ಎಂಬುದನ್ನು ಇಲ್ಲಿ ಉಲ್ಲೇಖವಾಗಿದೆ. ಪುರಾಣ ಪುರುಷೋತ್ತಮ ಎಂಬುದರಿಂದ ನಾವು ತಿಳಿಯಬೇಕಾದದ್ದು ಇದು ವಿಶೇಷಾಕಾರವಾಗಿದೆ. ಭಗವಂತ ಯಾವುದೇ ತನ್ನ ವ್ಯಾಪಾರವನ್ನು ಎಷ್ಟು ಬಾರಿ ಮಾಡುತ್ತಾನೆ, ಯಾಕೆ ಮಾಡುತ್ತಾನೆ, ಹೇಗೆ ಮಾಡುತ್ತಾನೆ ಎಂಬ ಯಾವ ಪ್ರಶ್ನೆ ಮಾಡುವ ಅಧಿಕಾರ ನಮ್ಮದಲ್ಲ. ಏನು ಮಾಡಿದ್ದಾನೆ ಅದರ ವಿಶೇಷತೆಯನ್ನು ತಿಳಿಯುವುದು ಮಾತ್ರ ನಮ್ಮ ಸಾಧನ ರೂಪವಾಗಿದೆ. ಭಗವಂತನ ಲೀಲೆಗೆ ನಾವು ಅರ್ಥ ಕಟ್ಟುವಂತೆಲ್ಲ, ಅದನ್ನು ಭಗವಂತನೇ ತಿಳಿಸಿಕೊಟ್ಟಾಗ ಮಾತ್ರ ನಮಗೆ ಅರಿವಾಗುವುದು. ವರಾಹಾವತಾರವೂ ಸಹ ಆದಿ ಹಿರಣ್ಯಾಕ್ಷನನ್ನು ಮತ್ತು ನಂತರದ ಹಿರಣ್ಯಾಕ್ಷನನ್ನು ಕೊಲ್ಲಲು ಎರಡು ರೀತಿಯ ಭಗವಂತ ಕಾಣಿಸಿಕೊಂಡ, ಅವತಾರ ಮಾಡಿದ ಎಂಬುದು ಸಹ ಪುರಾಣಗಳಲ್ಲಿ ಕಾಣುತ್ತೇವೆ.
ಆದಿ ಹಿರಣ್ಯಾಕ್ಷನ ಚರಿತ್ರೆ ನಮಗೆ ಹೆಚ್ಚು ಕೇಳಲು ಬರುವುದಿಲ್ಲ. ಕೇವಲ ಭೂಮಿಯನ್ನು ರಕ್ಷಣೆ ಮಾಡಲು ವರಾಹರೂಪಿ ತನ್ನ ಕೋರೆಯಿಂದ ಆದಿ ಹಿರಣ್ಯಾಕ್ಷನನ್ನು ಸಾಯಿಸಿದನು, ಮತ್ತೊಮ್ಮೆ ಅವನ ಗಲ್ಲಕ್ಕೆ ಹೊಡೆದು ಸಾಯಿಸಿದನು ಎಂದು ಎರಡು ರೀತಿಯಲ್ಲಿ ಅವನ ಸಂಹಾರ ಕ್ರಿಯೆಯನ್ನು ಮಾತ್ರ ತೋರಿಸ್ತಾರೆ. ಆದರೆ ಅದರ ವಿಶೇಷಾಕಾರವಾಗಿ ಯಾತಕ್ಕೆ ಹೀಗೆ ನಡೆಯಿತು ಎಂಬತಕ್ಕಂಥದ್ದನ್ನು ನಮಗೆ ಉಪಲಬ್ಧಿಯಾಗುವುದಿಲ್ಲ. ಅದರಂತೆ ಅಮೃತಮಥನ ಎರಡು ಬಾರಿ ಏಕೆ ನಡೆಯಿತು ಎಂಬುದು ನಾವು ಪ್ರಶ್ನೆ ಹಾಕಿಕೊಂಡಾಗ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿದ್ದಾರೆ. ಪುರಾಣವನ್ನು ನಾವು ಎಷ್ಟು ಚೆನ್ನಾಗಿ ತಿಳಿಯುತ್ತೇವೆಯೋ ಎಲ್ಲ ವೇದದ ತತ್ವ ಅಷ್ಟು ಚೆನ್ನಾಗಿ ನಮಗೆ ತಿಳಿಯಲಿಕ್ಕೆ ಬರುತ್ತದೆ. ಆದರೆ ಪುರಾಣಗಳನ್ನು ನಾನಾ ರೀತಿಯ ಜನರು ಅಪಮೂಲ್ಯ ಮಾಡಿ ಅದರ ರೂಪವನ್ನೇ ಕೆಡಿಸಿಬಿಡುತ್ತಾ ಇದ್ದಾರೆ. ಆದ್ದರಿಂದ ಅದರ ನಿಜಾರ್ಥವನ್ನು ಬಯಲು ಮಾಡುವುದರಲ್ಲಿ ಸಫಲವಾಗುವುದಿಲ್ಲ. ಆದ್ದರಿಂದ ಶ್ರೀಮದಾನಂದ ತೀರ್ಥರೇ ತಮ್ಮ ಸರ್ವಮೂಲದಲ್ಲಿ ಸಾವಿರಾರು ಪುರಾಣದ ವಾಕ್ಯಗಳನ್ನು ತಮ್ಮ ಗ್ರಂಥದ ಮಧ್ಯೆಯಲ್ಲಿ ಜೋಡಿಸಿ ಇಟ್ಟಿದ್ದಾರೆ. ಇದು ನಮಗೆ ಅತ್ಯಂತ ಉಪಕಾರವನ್ನು ಮಾಡಿದಂತೆ ಆಗಿದೆ. ನಾವು ಪುರಾಣವನ್ನು ಹಿಡಿದು ಆ ವಾಕ್ಯವನ್ನು ನೋಡಲು ಬಹು ಅಂಶ ಕಾಣಲು ಸಿಗುವುದೇ ಇಲ್ಲ. ಇದನ್ನು ಅರಿತಂಥ ಶ್ರೀ ಮಧ್ವಾಚಾರ್ಯರು 1000 ವರ್ಷದ ಹಿಂದೆಯೇ ತಮ್ಮ ಗ್ರಂಥದಲ್ಲಿಯೇ ಆ ವಾಕ್ಯವನ್ನು ಜೋಡಿಸಿಟ್ಟಿದ್ದಾರೆ. ಆದ್ದರಿಂದ ಬಹು ಪುರಾಣಗಳು ಬೇಡವಾದ ವಾಕ್ಯಗಳಿಂದ ತುಂಬಿ ಸರಿಯಾದ ಅರ್ಥವನ್ನು ಕೊಡುವಂತಾಗಿಲ್ಲ. ಆದ್ದರಿಂದಲೇ ಭಾಗವತ ರಚನೆ ಮಾಡಿಸಿ ವೇದವ್ಯಾಸ ದೇವರು ಕೆಲವು ಅಂಶಗಳನ್ನು ಮಾತ್ರ ನಮಗೆ ತಿಳಿಸಿದ್ದಾರೆ. ಆ ಕೆಲವು ಅಂಶದಲ್ಲಿ ಒಂದು ವರಾಹ ಅವತಾರ 2 ಬಾರಿಯಾಗಿದ್ದು ಮತ್ತು ಅಮೃತ ಮಥನ 2 ಬಾರಿ ಆಗಿದ್ದು, ಇದು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿದ್ರಿಂದ ಪುರಾಣದಲ್ಲಿ ಯಾವುದೇ ಒಂದು ಕಾರ್ಯ ಎರಡು ರೀತಿ ಎರಡನೇ ಬಾರಿ ನಡೆದುದರ ಔಚಿತ್ಯ ಏನು ಎಂದು ತಿಳಿಯುವಾಗ ಅಲ್ಲಿ ಉಪಯೋಗ ಮಾಡಿರ್ತಕ್ಕಂಥ ಶಬ್ದದಿಂದ ನಾವು ತಿಳಿಯಬಹುದಾಗಿದೆ. ಮಂದರ ಪರ್ವತ ಅಂದರೆ, ಮಂದರ ಅಂದರೆ ಏನರ್ಥ? ಅದು ಒಂದು ಶಿಲಾಮಯ ರೂಪವಾದದ್ದು. ಯಾವ ದೇವತೆಗಳ ಅಭಿಮಾನಿಗಳಾದ ಒಂದು ಸ್ಥಳ ಅಂತ ಹೇಳುವುದು ಒಂದು. ಮಂದ ಅಂದರೆ ಮಂದರ ಅಂದರೆ ನಮ್ಮ ಶರೀರವೇ ಆಗಿದೆ. ಯಾವುದು ಅಜ್ಞಾನದ ತುಂಬಿದುಕೊಂಡಿದ್ದು ಮಂದ. ರ ಅಂದರೆ ಮಂದರ, ಅಜ್ಞಾನವನ್ನು ಹೊರಗಡೆ ಚೆಲ್ಲತಕ್ಕಂಥದ್ದು ನಮ್ಮ ಬಾಹ್ಯ ಶರೀರ. ಈ ಮಂದರವನ್ನು ಪರ್ವತಾಕಾರ ಅಂದರೆ ಏನು? ಪರ್ವತ ಎಂಬುದು ಒಂದು ವಿಶಿಷ್ಟವಾದ ಆಕಾರವುಳ್ಳದ್ದು ಎಂದರ್ಥ. ಈ ಶರೀರ ಒಂದು ಆಕಾರವುಳ್ಳದ್ದಾಗಿದೆ. ಈ ಆಕಾರದಿಂದ ಕೈ, ಕಾಲು, ತಲೆ, ಒಳಗಿನ ಇಂದ್ರಿಯಗಳಂತೂ ಯಾರೂ ನೋಡಲು ಸಾಧ್ಯವಿಲ್ಲ. ಹೊರಗಿನ ಇದು ನಾನು ಕರ್ಮೇಂದ್ರಿಯಗಳನ್ನು ಮಾತ್ರ ನಾವು ನೋಡಲು ಸಾಧ್ಯವಾಗಿದೆ. ಇದರಿಂದ ನಡೆದಿದ್ದು ಅಮೃತ ಮಥನ. ಅಮೃತ ಮಥನ ಅಂದರೆ ಏನು? ಅಮೃತ ಸಿಗಬೇಕಾದರೆ ಮಂಥನ ಮಾಡಬೇಕು ಎಂದರ್ಥ. ಸೊ ಮಂಥನಕ್ಕೂ ಈ ಪರ್ವತಕ್ಕೂ ಶರೀರಕ್ಕೂ ಅಂದರೆ ನಾವು ಮಂದರು ಅಂದರೆ ಅಜ್ಞಾನಿಗಳು ಅಂದರೆ ಯಾವ ಅನಾದಿ ಕಾಮಕರ್ಮಗಳ ದಶೆಯಿಂದ ನಾವು ಬಂಧಿತರಾಗಿದ್ದಾಗ ಸಂಸಾರದಿಂದ ಬಿಡುಗಡೆ ಆಗಬೇಕೆಂಬ ಅಪೇಕ್ಷೆ ಇದ್ದವರೆಲ್ಲರೂ ತಮ್ಮಲ್ಲಿ ಮಂಥನವನ್ನು ಮಾಡಿಕೊಳ್ಳಬೇಕು. ಶಾಸ್ತ್ರ ಮಂಥನ, ವಿಚಾರ ಮಂಥನ, ಗುರು ಹಿರಿಯರ ಉಪದೇಶ ಮಂಥನವನ್ನು ಮಾಡಿಕೊಳ್ಳಬೇಕು. ಅದರಿಂದ ಅಮೃತ ಅಂದರೆ ಹರಿಕಥಾಮೃತ ಅಂದರೆ ಭಗವಂತನ ಮಹಿಮೆಯನ್ನು ತಿಳಿಯಲು ಸಾಧ್ಯವಾಗುತ್ತದೆ. ಅದಕ್ಕೆ ನೆರವಾಗುವವರು ಗರುಡದೇವರು. ಗರುಡದೇವರು ಸಕಲ ವೇದಾಭಿಮಾನಿ ದೇವತಾ. ವೇದ ಎಂಬುದು ಅಪೌರುಷೇಯವಾದುದು. ಅಪೌರುಷೇಯವಾದ ವೇದದಿಂದಲೇ ಭಗವಂತನ ತಿಳಿಯಬೇಕಾದ್ದರಿಂದ ಅದು ಗರುಡ ಮಾರ್ಗ. ಆದ್ದರಿಂದ ಗರುಡ ಮಾರ್ಗದಲ್ಲಿ ನಾವು ತಿಳಿಯಬೇಕಾಗಿರುವುದರಿಂದ ಪುರಾಣ ಪುರುಷೋತ್ತಮ ಎಂಬುದರಿಂದ ನಮ್ಮ ಮಾರ್ಗವನ್ನು ಸೂಚಿಸಿದ್ದಾರೆ ಇಲ್ಲಿ ಪುರಂದರದಾಸರು. ಆ ಗರುಡನಿಗೆ ಎರಡು ನಾಮಗಳು, ಒಂದು ಸುಪರ್ಣ ಮತ್ತೊಂದು ಅನಂತ. ಸುಪರ್ಣ ಅಂದರೆ ಪರ್ಣ ಅಂದರೆ ಎಲೆ, ಸುಪರ್ಣ ಅಂದರೆ ನಮಗೆ ಉಪಯೋಗಕ್ಕೆ ಬರತಕ್ಕಂಥ ಎಲೆ ಅಂದರೆ ಅದೇ ವೇದದ ಪತ್ರಗಳು ಎಂದು ಹೆಸರು, ಸದಾಗಮಗಳು ಎಂದು ಹೆಸರು. ಇದನ್ನು ಪುಸ್ತಕ ರೂಪದಲ್ಲಿ ನೋಡುವಾಗ ಅದು ವೇದವಾಗುತ್ತದೆ. ಅಭಿಮಾನಿ ರೂಪದಲ್ಲಿ ನೋಡುವಾಗ ಸುಪರ್ಣ ನಾಮಕ ಗರುಡನ ಎನಿಸುತ್ತಾನೆ. ಗರುಡನಿಗೆ ಅವತಾರವಿಲ್ಲ, ಅವನು ಮೂಲ ರೂಪದಲ್ಲೇ ಕಾಣಿಸಿಕೊಳ್ಳಬೇಕು ಮತ್ತು ಉಪದೇಶ ಮಾಡಬೇಕು. ಎಲ್ಲರ ಅಂತ್ಯ ಅಂದರೆ ಮನುಷ್ಯೋತ್ತಮರು ತಮ್ಮ ಉತ್ಕ್ರಮಣಾವಸ್ಥೆಯಲ್ಲಿ ಗರುಡ ಮಾರ್ಗವನ್ನು ಕುರಿತು ಹೊರಟಾಗ ಮಾತ್ರ ಭಗವಂತನ ಮಂದಿರವನ್ನು ಸೇರಬಹುದಾಗಿದೆ. ಗರುಡ ಮಾರ್ಗ ಅಂತ ಹೇಳಿದ ಕೂಡಲೇ ಅದು ವೇದ ಉಪನಿಷತ್ತನ್ನು ಅಭಿಮಾನಿಯಾಗಿರ್ತಕ್ಕಂಥ ಸುಪರ್ಣ ನಾಮಕ ಗರುಡ ದೇವರು ಎಂದು ಹೆಸರು.
ಆ ಗರುಡನೇ ತನ್ನ ಭಗವಂತನನ್ನು ಅನಂತ ರೂಪವಾಗಿ ಚಿಂತಿಸುವುದರಿಂದ ಅನಂತನಾಮಕನಾದ ಎಂದು ಶ್ರೀಮಧ್ವಾಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಸುಪರ್ಣನೇ ಅನಂತನಾಮ, ಅನಂತನಾಮ ಸುಪರ್ಣ ಎಂದು ತಿಳಿಸಿರುವುದರಿಂದ ಇದೆರಡೂ ಸಹ ಗರುಡದೇವರ ಹೆಸರೇ ಆಗಿದೆ. ಸಾಧನ ಪೂರ್ವದಲ್ಲಿ ಸುಪರ್ಣನಾಗಿದ್ದು ಸಾಧನ ನಂತರದಲ್ಲಿ ಅನಂತನಾದ ಎಂಬುದು ನಮಗೆ ತಿಳಿದು ಬರ್ತಾ ಇದೆ. ಪುರಾಣದಿಂದ ನಾವು ತಿಳಿಯಬೇಕಾದ ಏನು ಅಂದರೆ, ನಮ್ಮ ಅಜ್ಞಾನವನ್ನು ತೆಗೆದುಕೊಳ್ಳಬೇಕಾದರೆ ಸುಪರ್ಣದ ಅವಶ್ಯಕತೆ ಅಂದರೆ ವೇದದ ಅವಶ್ಯಕತೆ ಬಹಳ ಇದೆ. ಆಲೋಟ್ಯ ಸರ್ವಶಾಸ್ತ್ರಾಣಿ ಎಂಬುದನ್ನು ತಿಳಿಸಿದ್ದಾರೆ. ಪುರಾಣ ಎಂಬುದರಿಂದ ನಮ್ಮ ಬುದ್ಧಿ ಬಹಳ ಅಲ್ಪವಾದ್ದರಿಂದ ಶ್ರೀಮದಾನಂದ ತೀರ್ಥರು ಅನುಗ್ರಹಿಸಿದ ಸರ್ವಮೂಲದಲ್ಲಿ ಉದಾಹರಿಸಿರುವ ವಾಕ್ಯಗಳನ್ನು ಮಾತ್ರ ನಾವು ಅತಿ ಆಪ್ತ ಮೂಲವಾಗಿ ಪ್ರಾಮಾಣಿಕವಾಗಿ ಭಗವಂತನ ಆರಾಧನೆ ಮಾಡುವುದಕ್ಕೋಸ್ಕರ ನಾವು ಬಳಸಿಕೊಳ್ಳಬಹುದಾಗಿದೆ. ಆ ತನ್ಮೂಲಕ ಶ್ರೀಮದಾನಂದ ತೀರ್ಥರು ನಮಗೆ ಅನುಗ್ರಹವನ್ನು ಮಾಡುತ್ತಾರೆ, ತತ್ವಾಭಿಮಾನಿ ದೇವತೆಗಳು ಅನುಗ್ರಹಿಸುತ್ತಾರೆ, ಗುರು ಹಿರಿಯರು ಅನುಸರಿಸುತ್ತಾರೆ. ಇದೇ ಮಾರ್ಗವಾದ್ದರಿಂದ ಸುಪರ್ಣ ಎಂದರೆ ಶ್ರೇಷ್ಠವಾದ ಮಾರ್ಗ ಗರುಡ ಮಾರ್ಗ. ಗರುಡ ಮಾರ್ಗದಲ್ಲಿ ಚಲಿಸಬೇಕಾದರೆ ಭಗವಂತನನ್ನು ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದನ್ನಾಗಿ ಚೆನ್ನಾಗಿ ನಾವು ಅರಿತುಕೊಂಡು ಆರಾಧಿಸಬೇಕು. ಇದೇ ಉಪಾಸನೆ ಎಂದೇ ಹೆಸರು. ಮಂದರ ಪರ್ವತ ಎಂದರೆ ಅಜ್ಞಾನದ ದಶೆಯಿಂದ ಉಂಟಾದ ಈ ಶರೀರ. ಪರ್ವತ ಎಂದರೆ ಅದಕ್ಕೆ ವಿಶಿಷ್ಟವಾದ ಆಕಾರವುಳ್ಳದ್ದು. ಅಮೃತ ಮಂತ್ರ ಎಂದರೆ ಅಜ್ಞಾನವನ್ನು ಹೋಗಲಾಡಿಸಿಕೊಂಡು ಮಂಥನದಿಂದ ಶುದ್ಧ ಜ್ಞಾನವನ್ನು ಪಡೆದುಕೊಳ್ಳುವುದು, ಅಂದರೆ ವ್ಯಕ್ತ ಮಾಡಿಕೊಳ್ಳುವುದು. ಸ್ವರೂಪ ಶುದ್ಧವಾದ್ದರಿಂದ ಹೊರಗಿನ ಅಜ್ಞಾನ ದಶೆಯಿಂದ ಉಂಟಾದ ಅಂಧಕಾರವನ್ನು ಕಳೆದುಕೊಳ್ಳುವುದು ಎಂದರ್ಥ. ಇದಕ್ಕೆ ಮಾರ್ಗದರ್ಶಕ ಗರುಡದೇವರಾದ್ದರಿಂದ ಅವನನ್ನು ಸುಪರ್ಣ ಮತ್ತು ಅನಂತ ಎಂದು ತಿಳಿಸಿದ್ದಾರೆ. ಇದು ಪುರಾಣದ ವ್ಯಾಖ್ಯಾನವಾದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದರಿಂದ ಪುರುಷೋತ್ತಮ ಅಂದರೆ ಎಲ್ಲರ ಭಗವಂತನ ನಮ್ಮ ಬಿಂಬರೂಪನಾಗಿ ನಿಂತಿದ್ದಾನೆ. ಅವನ ಪುರಾಣ ಅಂದರೆ ಭಗವಂತ ಅನಂತ ಕಾಲದಿಂದ ತನ್ನ ವಿವಿಧ ಲೀಲೆಯನ್ನು ತೋರಿಸುತ್ತಾ ಬಂದಿದ್ದಾನೆ. ಇದು ಎಲ್ಲರ ಸಾಧನಾಂಗ ರೂಪವಾಗಿದೆ. ನಾವು ಇದನ್ನು ಅರಿಯದೆ ಭಗವಂತನ ಆರಾಧನೆ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪುರಾಣದ ಅವಶ್ಯಕತೆ ಅನ್ನೋದು ಬಹಳ ಪ್ರಮುಖವಾಗಿದೆ. ಪುರಂದರದಾಸರು ಪುರಾಣ ಪುರುಷೋತ್ತಮ ಅಂತ ಹೇಳಿದರಿಂದ ನಮಗೆ ಉಪದೇಶವಾಗುವ ಎಲ್ಲ ಇತಿಹಾಸದಲ್ಲಿ ಪುರುಷೋತ್ತಮನನ್ನು ನಾವು ಕಾಣಬೇಕು. ಅದೇ ನಿಜವಾದ ಅಮೃತ ಮಥನ. ಅಮೃತ ರೂಪಿಯಾಗಿರ್ತಕ್ಕಂಥ ಭಗವಂತನನ್ನು ಕಾಣುವುದೇ ಅಮೃತ ಮಥನ. ಅದು ಈ ಮಂದರ ಪರ್ವತ ಈ ಶರೀರದಲ್ಲೇ ನಮ್ಮ ಸಾಧನ ಶರೀರವನ್ನು ಮಾಡಿಕೊಳ್ಳಬೇಕಾಗಿರುವುದರಿಂದ ನಮ್ಮ ಶರೀರವೇ ಮಂದರ ಪರ್ವತ ಎನಿಸಿದೆ. ಎರಡು ಬಾರಿ ಯಾಕೆ ಆಗಿದೆ ಅಂದರೆ, ಒಂದು ಅಜ್ಞಾನ ಅವಸ್ಥೆಯಲ್ಲೂ ಸಹ ನಾವು ಅದನ್ನು ಕಲಿಯಕ್ಕೆ ಹೋಗಿರುತ್ತೇವೆ. ಮತ್ತು ಅದನ್ನು ವಯಸ್ಸಾದಂತೆ ಅದರ ಹೆಚ್ಚಾದ ಜ್ಞಾನದಿಂದ ಮತ್ತೆ ಅಮೃತಮಥನ ಸಾಧ್ಯವಾಗುತ್ತೆ. ಜೀವನದಲ್ಲಿ ಒಂದು ಹುಟ್ಟು ಮತ್ತು ಸಾವು ಎಂಬುದು ಎರಡು ಮಾತ್ರ ನಿಶ್ಚಿತವಾಗಿ ಇರುತ್ತದೆ. ಹುಟ್ಟುವಾಗ ಮಂದರ ಪರ್ವತ ಅಂದರೆ ನಮಗೆ ಬೇಡವಾದ ಶರೀರದ ಬಂಧಿತರಾಗುತ್ತೇವೆ. ಬೆಳೆಯುವಾಗ ಭಗವಂತನ ಆರಾಧನೆ ಮಾಡಿದರೆ ಅದು ಅಮೃತ ಮಥನ, ನಾವು ಉತ್ಕ್ರಮಣಾವಸ್ಥೆಯಲ್ಲಿ ಭಗವಂತನನ್ನು ಸೇರುವಂತಾಗುತ್ತದೆ. ಆದ್ದರಿಂದ ಆದಿ ಅಂತ್ಯ ಎಂಬುದು ಗರುಡ ಮಾರ್ಗ ರೂಪವಾಗಿದೆ. ಹುಟ್ಟಂದಿನಿಂದಲೂ ಸ್ವರೂಪಕ್ಕೆ ಅಂಟಿದ ಈ ಜ್ಞಾನ ಮತ್ತು ಅಂತ್ಯದಲ್ಲಿ ಈ ಕಾಲ ಶರೀರ ತ್ಯಾಗದಲ್ಲಿಯೂ ಸಹ ಗರುಡ ಮಾರ್ಗವನ್ನು ನೆನಪಿಸತಕ್ಕಂಥದ್ದು ಅಮೃತ ಮಥನ ಎಂದಾಗಿದೆ. ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಈ ಜೀವನ ಈ ಶರೀರದ ಸಂಪರ್ಕದ ಹುಟ್ಟು, ಶರೀರ ವಿಯೋಗದ ಮೃತ್ಯು, ಹುಟ್ಟು ಮತ್ತು ಸಾವು, ಈ ಮಧ್ಯದಲ್ಲಿ ಅನಂತ ಮತ್ತು ಸುಪರ್ಣ ಈ ಗರುಡ ಮಾರ್ಗವನ್ನು ಬೋಧಿಸಿ ಎಲ್ಲರೂ ಗರುಡ ಮಾರ್ಗದಿಂದ ನಡೆಯುವುದರಿಂದ ವೈಕುಂಠ ಪದಕ್ಕೆ ಹೋಗಲು ಸಾಧ್ಯವಾಗುತ್ತದೆ. ಇದನ್ನು ಭಾಗವತದಲ್ಲಿ ಪರೀಕ್ಷಿತ್ ಮಹಾರಾಜನು ಗರುಡ ಮಾರ್ಗದಲ್ಲಿ ಹೋಗಿ ಹೇಳಿದ್ದಾನೆ, ಗರುಡ ಮಾರ್ಗವನ್ನು ಚಿಂತಿಸಿದ್ದಾನೆ ಎಂಬುದು ನಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಆದ್ದರಿಂದಲೇ ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಭಾಗವತದ ಒಟ್ಟು ಸಾರಾಂಶವನ್ನು ನಮ್ಮಲ್ಲೂ ಸಹ ಮೈಗೂಡಿಸಿಕೊಂಡಾಗ ಪುರಾಣ ಪುರುಷೋತ್ತಮದ ಅಗಾಧ ಮಹಿಮೆ ನಮಗೆ ವ್ಯಕ್ತವಾಗುತ್ತದೆ. ಅದನ್ನು ಎರಡು ಬಾರಿ ಅಮೃತಮಥನ, ಎರಡು ಬಾರಿ ವರಾಹಾವತಾರ, ಸುಪರ್ಣ ಮತ್ತು ಅನಂತ ಎಂಬ ನಾಮಧೇಯಗಳಿಂದ ಶ್ರೀ ಪುರಂದರದಾಸರು ತಮ್ಮ ಅಂಕಿತವನ್ನು ಅಂದರೆ ಜ್ಞಾನವನ್ನು ಏನು ತಿಳಿಸಿಕೊಟ್ಟಿದ್ದಾರೆ ಅದು ಶ್ರೀಮದಾನಂದ ತೀರ್ಥರು ಭಾಗವತದಲ್ಲಿ ಶ್ರೀ ವೇದವ್ಯಾಸ ನುಡಿದು ತೋರಿಸಿದಂಥ ಭಗವಂತನ ಲೀಲಾ ವಿಕ್ರಮವನ್ನು ಇಲ್ಲಿ ಪರಿಚಯಿಸಿದ್ದಾರೆ ಎಂಬಲ್ಲೇ ಪುರಾಣ ಪುರುಷೋತ್ತಮದ ಮಹತ್ವದ ಅಂಶವಾಗಿದೆ. ಇಂತಹ ವಿಶೇಷ ಅಂಶವನ್ನು ಅರ್ಥವನ್ನು ಅರಿಹಿದ ಶ್ರೀ ಪುರಂದರದಾಸರಿಗೆ ವಿಶೇಷವಾಗಿ ನಮಸ್ಕರಿಸಿ, ಅವರ ಅಂತರ್ಯಾಮಿಯಾಗಿದ್ದ ಪುರಂದರ ವಿಠಲನಿಗೆ ಭೂಯೋ ಭೂಯೋ ನಮಸ್ಕರಿಸಿ, ಇಂತಹ ಸುಜ್ಞಾನ ಒದಗಿದ್ದು ಈ ತನುವನ್ನು ಕೊಟ್ಟಂಥ ನಮ್ಮ ತಂದೆ ತಾಯಿಗಳ ವಿಶೇಷ ಅನುಗ್ರಹ ರೂಪದಿಂದ ಮತ್ತು ಸಕಲ ಗುರು ಹಿರಿಯರು ನಮ್ಮ ತಂದೆ ತಾಯಿಗಳಿಗೆ ಅನುಕೂಲ ಮಾಡಿಕೊಟ್ಟದ್ದರಿಂದ ಅವರ ಅನುಗ್ರಹ ರೂಪ ಸ್ಮರಣೆ ಮಾಡಬೇಕು. ಇವರೆಲ್ಲರಲ್ಲಿಯೂ ಸಹ ತತ್ವಾಭಿಮಾನ ದೇವತೆ ನಿಂತಿದ್ದು ಈ ವಿಶೇಷ ಅರ್ಥವನ್ನು ಪ್ರಕಟ ಮಾಡುವ ನೆರವಾಗಿದ್ದಾರೆ. ಭಾರತೀಪತಿ ವಾಯುದೇವರು ಅಕಣಸ್ಮಕರಾಗಿ ಇಡೀ ಪೌರುಷೀಯ ಅಪೌರುಷೀಯ ಆಗಮವನ್ನು ಸರಿಯಾಗಿ ತಿಳಿದುಕೊಳ್ಳಿ ಎಂಬ ನಿಶ್ಚಲ ಜ್ಞಾನ ರೂಪದಲ್ಲಿ, ತತ್ವರೂಪದಲ್ಲಿ, ಬಲರೂಪದಲ್ಲಿ ಈ ತತ್ವಾಭಿಮಾನಿ ದೇವತೆಗಳ ಮೂಲಕ, ನಮ್ಮ ಗುರು ಹಿರಿಯರ ಮೂಲಕ, ತಂದೆ ತಾಯಿಗಳ ಮೂಲಕ ನಮಗೆ ತಿಳಿಸುತ್ತಿದ್ದಾರೆ. ಇವರೆಲ್ಲರೂ ಅಸ್ವತಂತ್ರರು. ಇವರಲ್ಲಿ ನೆಲೆಸಿರುವ ಭಗವಂತ ಲಕ್ಷ್ಮೀನಾರಾಯಣ ಮಾತ್ರ ಸ್ವತಂತ್ರರು. ಅವರನ್ನು ನೆನೆಸುವುದೇ ಪುರಾಣ ಪುರುಷೋತ್ತಮ ಮುಖ್ಯ ಧ್ಯೇಯವಾಗಿದೆ. ಇವರೆಲ್ಲರ ಸ್ಮರಣೆ ಮಾಡುವುದು ಕೃತಸ್ಮರ ಕೃತಸ್ಮರ ಕೃತೋ ಸ್ಮರ ಕೃತಕಂ ಸ್ಮರ ಎನ್ನುತ್ತಾ ಇವರಲ್ಲಿ ನಿಂತಿರುವ ನಮ್ಮ ಬಿಂಬರೂಪನಾದ ಭಗವಂತ ಅವನೇ ಪುರಂದರ ವಿಠಲ, ಅವನೇ ಪುರಾಣ ಪುರುಷೋತ್ತಮ, ಅವನಿಗೆ ಭೂಯಿಷ್ಟಾಂತ ನಮ್ಮ ಉಕ್ತಿ ವಿಧೇಯಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಪುರಾಣ ಪುರುಷೋತ್ತಮ ಎಂಬುದನ್ನು ನಾವು ಅನೇಕ ರೀತಿಯಲ್ಲಿ ಚರ್ಚಿಸಬಹುದಾಗಿದೆ, ತಿಳಿಯಬಹುದಾಗಿದೆ. ಇದಕ್ಕೆ ಕೊನೆಯಿಲ್ಲ. ಶ್ರೀ ಪುರಂದರದಾಸರು ಎಷ್ಟು ಮಹತ್ವವನ್ನು ತಿಳಿಸುತ್ತಾರೋ, ಎಷ್ಟು ಅನುಗ್ರಹಿಸುತ್ತಾರೋ ಎಲ್ಲವನ್ನೂ ನಾವು ಕೇಳಿ ತಿಳಿದುಕೊಳ್ಳಬೇಕು, ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.